ಕನ್ಯೆಯರ ಕೈ ಪಿಡಿದು ಕನ್ಯೆಯರ ಕೈ ಪಿಡಿದು ಎನ್ನ ಕುಲಕೋಟಿಯನು ಆ ಎನ್ನ ಕುಲಕೋಟಿಯನು ಧನ್ಯರಾಗುವ ತೆರಳ ಮಾಡುವುದು ಮನದಿ. ಎನ್ನ ಕುಲಕೋಟಿಯನು ಧನ್ಯರಾಗುವ ತೆರದಿ ಮಾಡುವುದು ಮನದಿ. ಇನ್ನು ತಮ್ಮಿಷ್ಟಗಳು ಬಂದ ತೆರಗೈದುದೆ ಎನ್ನುತ್ತರೆ ಕಾಶೀಶ ಗೆಂದರ ಪರನು. ಎನ್ನು ತಮ್ಮಿಷ್ಟಗಳು ಬಂದ ತೆರಗೈವದೆನ್ನೆನ್ನುತ್ತ ಕಾಶೀಶ ರಂಗದರದಿ. ದುರುಳ ಸಾಲ್ವನ ಎನ್ನ ಸರೆಸಗೆ ನಿಂತೀಗ ಸೆರೆಯ ಸಿಕ್ಕಿದ ವೀರ ನಿನ್ನ ನೋವು ಸಾವಾಯ ಎಲ್ಲ ಸೆರೆಯ ಸಿಕ್ಕಿಹ ವೀರ ನಿನ್ನ ನೋವು ಹರಣವನ ಹಿಗೋ ಪೋಗೆಂದು ಭೀಷ್ಮನು ಚರಣದಲ್ ಚರಣದಲ್ ಒದ್ದನು ನೂಕಿದನು ನೂಕಿದನು ಹರಣವನಳುಹುಗೋ ಪೋಗೆಂದು ಭೀಷ್ಮನು ಚರಣದೊಳ್ ಒದೆದು ನೂಕಿದನು.
ಅಹಂಕಾರವೋ ಹೆಣ್ಣು ಮಕ್ಕಳನ್ನು ಪಡೆಯಬೇಕೆನ್ನುವ ಆಸೆಯೋ ಇದ್ದರೆ ಅಂಥವರಿಗೆ ಇಂಥದ್ದೇ ಗತಿ ಬರುವುದು. ಯುದ್ಧಕ್ಕಾಗಿ ಮುಂದೆ ಬಂದ ಸಾಲ್ವನಿಗೆ ಒಂದೇ ಬಾಣದಲ್ಲಿ ಅವನನ್ನು ಬಂಧಿಸಿದ್ದೇನೆ. ಸಾಲ್ವ, ಬಂಧನಕ್ಕೊಳಗಾದ ನೀನು ನಿನ್ನಷ್ಟಕ್ಕೆ ನೀನು ಹೋಗು, ನಾನು ನನ್ನ ಮುಂದಿನ ಕಾರ್ಯವನ್ನು ನೋಡುತ್ತೇನೆ, ರಥವನ್ನು ಹಸ್ತಿನಾವತಿಯೆಡೆಗೆ ಹಾರಿಸ್ತೇನೆ.
ಹರುಷದಿ ಗಾಂಗೆಯ ಕಾಶೀಶನ ಒಡನೆ ಎಂತೆಂದ. ಆ ಹರುಷದಿ ಗಾಂಗೆಯ ಕಾಶೀಶನೊಡನುಂದ ಸರಸಿ ಜಾಕ್ಷಿಯ ರೊಡಗೊಡಗೊಂಡು ಕರಿಪುರ ಕೈದುದೆ ಪರಿಣಯ ಕಾಯಕ. ಸರಸಿ ಜಾಕ್ಷಿಯ ರೊಡಗೊಡಗೊಂಡು ಕರಿಪುರ ಕರಿಣಗೆ ಕಾಯಕ. ಹರುಷದಿ ಗಾಂಗೆಯ ಕಾಶೀಶೊಡನೊಂದ ಕಾಶೀಶ.
ಕಾಶೀಶನಲ್ಲಿ ಹೋಗಿ ಒಂದು ರೀತಿಯ ಧರ್ಮ ಸಂರಕ್ಷಣೆಯ ಕೆಲಸವನ್ನೇ ನಾನು ಮಾಡಿದ್ದೇನೆ. ಅಲ್ಲಿ ಸೇರಿರುವ ಎಲ್ಲ ಅಹಂಕಾರದಿಂದ ಕೂಡಿದ ರಾಜರುಗಳನ್ನೆಲ್ಲ ಮಡಿಸಿ ಸತ್ಯಕ್ಕಾದರೆ ಈ ಮೂರು ಕನ್ಯಾಮಣಿಗಳ ಬದುಕನ್ನು ನಾನು ಸಂರಕ್ಷಿಸಿದ್ದೇನೆ. ಆದ್ದರಿಂದ ನೇರವಾಗಿ ರಥದಲ್ಲಿ ಬಂದಂತಹ ನಾನು ಈ ಹೆಣ್ಣು ಮಕ್ಕಳನ್ನು ಮಾತೆಗೆ ಒಪ್ಪಿಸ್ತೇನೆ. ಮುಂದಿನ ಕತೆ ಏನು ಅಂತ ಮತ್ತೆ ನಾವು ಹಸ್ತಿನಾವತಿಯಲ್ಲಿ ಯೋಚಿಸ್ತೇವೆ. ಅಮ್ಮ,
ಮಗು,
ನಿನ್ನ ಆಶೀರ್ವಾದ ಬಲದಿಂದ ಕಾಶಿ ದೇಶಕ್ಕೆ ಹೋದವನು ಅಲ್ಲಿದ್ದ ರಾಜರುಗಳನ್ನೆಲ್ಲ
ಆ ಹಾ ಹ್ಮ್ ಸದೆ ಸದೆ ಬಡಿದು ಹಾ
ಸೋಲಿಸಿ ಪರಾಕ್ರಮವೇ ಪಣ ಎಂದು ಇದ್ದಂತಹ ಸ್ವಯಂವರದಲ್ಲಿ
ಆ ಹ್ಮ್
ಈ ಮೂರು ಹೆಣ್ಣು ಮಕ್ಕಳನ್ನು ಕರೆತಂದಿದ್ದೇನೆ.
ಓ, ಈ ಮೂವರು.
ಹೌದು, ಅಂಬೆ, ಅಂಬಿಕೆ, ಅಂಬಾಲಿಕೆಯರೆಂಬ ಹಸ್ತಿನೆಯ ಸೊಸೆಯರಾಗುವವರು.
ಹಾ ಆ ಹಾ ಓಹೋ.
ಆದ್ದರಿಂದ ಮಾತೆ ನಿನಗೆ ಇವರನ್ನು ಒಪ್ಪಿಸಿದ್ದೇನೆ.
ಪರಮಸಾಹಸಿಗನೇ.
ಪರಮಸಾಹಸಿ ನಿನ್ನ ಪೋಲುವ
ಯಾರುಂಟು?
ಪರಮಸಾಹಸಿ ನಿನ್ನ ಪೋಲುವ ಇರುವರೇ ಮೂಲೋಕದಲ್ಲಿ ಸುರ ನರಗ ಬುರುಗ ಜಲದಿ.
ಸುರನರರೋಗ ಸಾಧ್ಯದಿ ಕಾಣೆನು ಮೂರು ಲೋಕದಿ. ಹರಿಯೇ ರಕ್ಷಿಸಬಲ ಜಲೋಕ. ಪರಮ ಸಾಹಸಿ ನಿನ್ನ ಪೋಲುವ ಇರುವರಿಯರೇ ಮೂರು ಲೋಕದಿ. ಪರಮ ಸಾಹಸಿ.